ನಾವು ಕೈ ಹಾಕಿಲ್ಲ ಯಾಕೆ ಅಂದ್ರೆ ಕೈ ಹಾಕಿಲ್ಲ ತಾರ ಬರುತ್ತೆ ಅಂತಾನೆ ಅದು ಹೋಗಿ ಹೋಗ್ತಾ ಇಲ್ಲ ನಾವು ಸದ್ಯ ವಿಲೇಜ್ ಮಾಡೋದು ಅಷ್ಟು ಫೋಕಸ್ ಮಾಡ್ಲಿ ಇವ್ರ ಸರ್ವೆ ನಂಬರ್ ಬೈಪರ್ಕೇಶನ್ ಯಾಕೆ ಹೋಗ್ತಾ ಇದ್ದಾರೆ ಇಸ್ ರಿಕ್ವೈರ್ಡ್ ಇದಾರೆ ಗೊತ್ತಿದೆ ಬಟ್ ಈಗ ನಾಟ್ ನೆಸಸರಿ ಗ್ರಾಮರ್ ಮಾಡಲಿ ಇವರು ಇವ್ರ ಪ್ರತಿಷ್ಠೆಗಳಿಗೆ ನಾವು ನಾಟ್ ಗುರು ವಿನ್ಸರ್ಅಬಲ್ ವಿನ್ಸರ್ಬಲ್ ಮುಂದೆ ಹೇಳ್ತಾ ಇದ್ದೀನಿ ಆಯ್ತಾ ಮನೆಗಳಿಗೆ ಹಕ್ಕು ಪತ್ರ ಕೊಡೋದು ಅಷ್ಟನ್ನ ಕಾನ್ಸಂಟ್ರೇಟ್ ಮಾಡೋಣ ಹಾ ಅಷ್ಟನ್ನ ಮಾಡೋಣ ಇವರು ಜಮೀನು ಹಿಂಗೆ ಕೊಡ್ತಾ ಇರ್ಲಿ ಇವ್ರ ಹತ್ತಿಗಳು ಇವರೊಂದು ಕೊಡೋದು ಅವರೊಂದು ಕೊಡೋದು ಅದು ಬಗೆ ಅರಿಯ ಹರಿಸೋದು ಕಷ್ಟ ಆಯ್ತು ಯಾಕಂದ್ರೆ ಇಲ್ಲಿ ವಾಸ ಮಾಡೋರು ಅಲ್ಲಿ ಜಮೀನು ಇರುತ್ತೆ ಮೂಲ ಊರಿನಲ್ಲಿ ವಾಸ ಮಾಡೋದು ಜಮೀನು ಇಲ್ಲಿರುತ್ತೆ ಕೆಲಸ ಎರಡ್ನೂರ ಹದಿನಾರು ಸಾವಿರದ ಯಾರು ಆಸ್ತಿ ಅಲ್ಲ ಸರ್ ಸರ್ಕಾರ ಅಸ್ತಿ ಸರ್ ಅದರಲ್ಲಿ ನಾವು ವಾಸ ಮಾಡೋ ಸರ್ ಎರಡ್ನೂರ ಹದಿನಾರು ಸಲದಲ್ಲಿ ನಮ್ಮ ಜಮೀನು ಮನಿ ಇದೆ ಎಲ್ಲ ಇದೆ ಎರಡ್ನೂರ ಹದಿನಷ್ಟು ಮನೆ ಬಿಟ್ಟು ಹೋಗಿದೆ ಹದಿನಾರು ಮನೆ ಇದೆ ಸರ್ ಹದಿನಾರು ಮನೆ ಎಷ್ಟು ಜನಕ್ಕೆ ಹಾಕಿ ಕೊಡ್ತಾರೆ ನೋಡಿ ಅವ್ರ ಮುಂದೆ ಹೇಳ್ತಾ ಇದ್ದಾರೆ ಬ್ಯಾಲೆನ್ಸ್ ಬಿಟ್ಟೋಗಿತ್ತು ಮನೆ ಇದ್ದ ಪಕ್ಷದಲ್ಲಿ ಖಾಲಿ ಜಾಗ ಅಲ್ಲ ಮನೆ ಇದ್ದ ಪಕ್ಷದಲ್ಲಿ ಆದ್ರೂ ಕೂಡ ಹಕ್ಕುಪತ್ರ ಮಾಡ್ಬೋದು ಅಷ್ಟೇ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ